2026ರ ಎಚ್-1ಬಿ ವೀಸಾ ಕ್ಲೋಸ್, ಅಮೆರಿಕದ ಕಂಪನಿಗಳಿಂದ ಮುನ್ನೆಚ್ಚರಿಕೆ. H-1B visa ಇದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅಮೆರಿಕದ ಸಂಸ್ಥೆಗಳು ಬೇರೆ ಬೇರೆ ದೇಶಗಳ ಟ್ಯಾಲೆಂಟ್ಗಳನ್ನು ತಮ್ಮ ದೇಶದಲ್ಲೇ ಬಂದು ಕೆಲಸ ಮಾಡೋಕ್ಕೆ ಅವಕಾಶ ಕಲ್ಪಿಸೋದೇ H-1B visa. ಹಲವು ಕ್ಷೇತ್ರಗಳಲ್ಲಿ ತಜ್ಞರು, ಪರಿಣಿತರು ಅಮೆರಿಕದಲ್ಲಿ ಉದ್ಯೋಗ ಗಿಟ್ಟಿಸಿಕೊಂಡ್ರು ಅಲ್ಲಿಗೆ ಹೋಗಿ ಕೆಲಸ ಮಾಡಬೇಕಾದ್ರೆ ಈ ವೀಸಾ ಬೇಕೇ ಬೇಕು. ಕೆಲವು ವರ್ಷಗಳಲ್ಲಿ ಭಾರತೀಯರು ಅತಿ ಹೆಚ್ಚು H-1B visa ಪಡೆದಿದ್ದಾರೆ. ಅಂದಹಾಗೆ 2026ನೇ ಸಾಲಿನಲ್ಲಿ ಈ ವೀಸಾಗೆ ನಿಗದಿಯಾಗಿದ್ದ ಎಲ್ಲ ಕೋಟಾಗಳು ಪೂರ್ತಿ ಭರ್ತಿಯಾಗಿವೆ. ಅಮೆರಿಕಕ್ಕೆ ವಲಸೆ ಹೋಗಿರೋ ಸಾವಿರಾರು ಮಂದಿ ಟೆಕ್ಕಿಗಳು ಸೇರಿದಂತೆ ಬಹಳಷ್ಟು ಜನರು ಮುಂದಿನ ಭವಿಷ್ಯದ ಬಗ್ಗೆ ಈಗ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೇತೃತ್ವದ ಸರ್ಕಾರದಲ್ಲೇ ವಲಸೆ ಮತ್ತು ವೀಸಾ ನೀತಿಗಳು ಇನ್ನೆಷ್ಟು ಕಠಿಣ ಆಗುತ್ತೋ, ಏನೆಲ್ಲ ಬದಲಾವಣೆ ಆಗುತ್ತೋ ಅನ್ನೋ ಅನಿಶ್ಚಿತತೆ ಕಾಡ್ತಾ ಇದೆ. ಗೂಗಲ್, ಅಮೆಜಾನ್ ಒಳಗೊಂಡ ಅಮೆರಿಕದ ದೈತ್ಯ ಕಂಪನಿಗಳು H-1B visa ಆಧಾರದಲ್ಲಿ ಕೆಲಸ ಮಾಡ್ತಿರೋ ಉದ್ಯೋಗಿಗಳಿಗೆ ದೇಶ ಬಿಟ್ಟು ಎಲ್ಲೂ ಹೋಗದಂತೆ ಪದೇ ಪದೇ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದೆ. ದೇಶದಿಂದ ಒಂದು ಸಲ ಆಚೆಗೆ ಹೋದರೂ ಮತ್ತೆ ವಾಪಸ್ ಅಮೆರಿಕದ ನೆಲವನ್ನು ಪ್ರವೇಶಿಸೋಕೆ ಬಿಡದೆ ಹೋಗಬಹುದು ಅನ್ನೋದೇ ಕಳವಳ. ಟ್ರಂಪ್ ಹಿಂದಿನ ಅವಧಿಯಲ್ಲಿ ಅಮೆರಿಕನ್ನರಿಗೆ ಉದ್ಯೋಗ ಸಿಗುವಂತೆ ಮಾಡ್ತೀನಿ ಅಂತ ವಿದೇಶಿ ಉದ್ಯೋಗಿಗಳ H-1B visa ದಿಢೀರ್ ರದ್ದುಪಡಿಸಿದ್ರು. ಅದರಿಂದಾಗಿ ಉದ್ಯೋಗಿಗಳು ಹಾಗೂ ಕಂಪನಿಗಳು ಇಬ್ಬರು ಸಂಕಷ್ಟಕ್ಕೆ ಸಿಲುಕಿದ್ರು. ಈಗಲೂ ಟ್ರಂಪ್ ಅಂಥದ್ದೇ ಕ್ರಮಕ್ಕೆ ಮುಂದಾದರೆ ವಿದೇಶಿ ಉದ್ಯೋಗಿಗಳ ಸ್ಥಿತಿ ಗಂಭೀರವಾಗುತ್ತೆ. ಹಾಗೆ ಅಮೆರಿಕದಲ್ಲಿ ಹುಟ್ಟುವ ಮಕ್ಕಳಿಗೆ ಆಟೋಮೆಟಿಕ್ ಆಗಿ ಸಿಗ್ತಿದ್ದ ಅಮೆರಿಕದ ಪೌರತ್ವವನ್ನು ಸಿಗದಂತೆ ಮಾಡೋಕೆ ಟ್ರಂಪ್ ಆಡಳಿತವು ಪ್ರಯತ್ನ ಮಾಡ್ತಿದೆ ಅನ್ನೋ ಬಗ್ಗೆ ವರದಿ ಆಗ್ತಿದೆ. ಹಾಗೇನಾದರೂ ಆದರೆ H-1B visa ಹೊಂದಿರುವ ಭಾರತೀಯ ಉದ್ಯೋಗಿಗಳ ಮಕ್ಕಳು ಯಾವುದೇ ದೇಶದ ಪ್ರಜೆಯೂ ಆಗದೆ ಅತಂತ್ರದಲ್ಲಿ ಸಿಲುಕಿಕೊಳ್ತಾರೆ. 85,000 ಅರ್ಜಿಗಳು ಫೈನಲ್. ಅಕ್ಟೋಬರ್‌ನಿಂದ ವೀಸಾ ಅವಧಿ ಶುರು. ಸ್ಪೆಷಾಲಿಟಿ ಆಕ್ಯುಪೇಷನ್ಗಳಿಗೆ ವಿದೇಶಿಯರನ್ನ ನೇಮಕ ಮಾಡ್ಕೊಳ್ಳೋಕೆ H-1B visa ಕಾರ್ಯಕ್ರಮ ಅವಕಾಶ ಮಾಡಿಕೊಡುತ್ತೆ. ಸಲ್ಲಿಕೆಯಾದ ಅರ್ಜಿಗಳನ್ನು ಲಾಟರಿ ವ್ಯವಸ್ಥೆಗೆ ಅಳವಡಿಸಿ ಅದರಲ್ಲಿ ಅರ್ಹರಾದ 65,000ದಿಂದ 85,000 ಜನರಿಗೆ ವೀಸಾ ಮಂಜೂರು ಮಾಡಲಾಗುತ್ತೆ. ಇದರಲ್ಲಿ ಕೆಲವು ವರ್ಷಗಳಿಂದ ಭಾರತೀಯರಿಗೆ ಹೆಚ್ಚಿನ ಪಾಲು ಸಿಗ್ತಾ ಇದೆ. ಚೀನಾ ಮತ್ತು ಕೆನಡಾ ದೇಶದ ಉದ್ಯೋಗಿಗಳು ನಂತರದ ಸ್ಥಾನದಲ್ಲಿದ್ದಾರೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು 2026ನೇ ಸಾಲಿನ H-1B visa ಮಂಜೂರಾತಿಯ ಬಗ್ಗೆ ಇತ್ತೀಚೆಗಷ್ಟೇ ಪ್ರಕಟಣೆಯನ್ನು ಹೊರಡಿಸಿದೆ. 2026ರಲ್ಲಿ ಕೊಡಬಹುದಾದ ಗರಿಷ್ಠ 85,000 ಅರ್ಜಿಗಳ ಗಡಿಯು ಈಗಾಗಲೇ ಪೂರ್ತಿಯಾಗಿರೋದಾಗಿ ತಿಳಿಸಿದೆ. ಈಗ ಒಬ್ಬ ಅರ್ಜಿದಾರರಿಗೆ ನೋಂದಣಿ ಶುಲ್ಕವು $215 ಆಗಿದೆ. ಅಂದರೆ ಸುಮಾರು 18,000 ರೂಪಾಯಿ. ಸಲ್ಲಿಕೆಯಾಗಿದ್ದ 4ರಿಂದ 5 ಲಕ್ಷ ಅರ್ಜಿಗಳಲ್ಲಿ ಕಂಪ್ಯೂಟರ್ ಮೂಲಕ ರ್ಯಾಂಡಮ್ ಆಗಿ ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗಿದೆ. ಈಗ ಲಾಟರಿಯಲ್ಲಿ ಆಯ್ಕೆ ಆದವರು ಅಧಿಕೃತವಾಗಿ H-1B ವೀಸಾಗೆ ತಮ್ಮ ಕಂಪನಿಗಳ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಕಂಪನಿಗಳು I-129 form ಭರ್ತಿ ಮಾಡಬೇಕಾಗತ್ತೆ. ಏಪ್ರಿಲ್ 1ರಿಂದಲೇ ಪಿಟಿಷನ್ ಸಲ್ಲಿಕೆಗೆ ಅವಕಾಶ ಕೊಡಲಾಗಿದ್ದು, ಅಂತಿಮವಾಗಿ ವೀಸಾ ಮಂಜೂರಾದವರಿಗೆ 2025ರ ಅಕ್ಟೋಬರ್ನಿಂದಲೇ ವೀಸಾ ಅವಧಿ ಶುರುವಾಗುತ್ತೆ. ಕನಿಷ್ಠ ಪದವಿ ಶಿಕ್ಷಣ ಪಡೆದಿರೋ ಅಭ್ಯರ್ಥಿಗಳ ಪೈಕಿ 65,000 ಜನರನ್ನ H-1B ವೀಸಾಗೆ ಆಯ್ಕೆ ಮಾಡಲಾಗುತ್ತೆ. ಮಾಸ್ಟರ್ ಡಿಗ್ರಿ ಅಥವಾ ಅದಕ್ಕಿಂತಲೂ ಹೆಚ್ಚಿನ ಶಿಕ್ಷಣ ಪಡೆದಿರೋ ಅರ್ಜಿದಾರರ ಪೈಕಿ 20,000 ಜನರಿಗೆ ಪ್ರತ್ಯೇಕವಾಗಿ ಅವಕಾಶ ಮಾಡಿಕೊಡಲಾಗುತ್ತೆ. H-1B ವೀಸಾಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋದ್ರಿಂದ ವರ್ಷಕ್ಕೆ 85,000 ಅರ್ಜಿಗಳನ್ನು ಮಾತ್ರ ಪೌರತ್ವ ಮತ್ತು ವಲಸೆ ಇಲಾಖೆಯು ಆಯ್ಕೆ ಮಾಡ್ತಿದೆ. ಆದರೆ ಯೂನಿವರ್ಸಿಟಿಗಳು, ನಾನ್ ಪ್ರಾಫಿಟ್ ರಿಸರ್ಚ್ ಆರ್ಗನೈಸೇಷನ್ಗಳು, ಸರ್ಕಾರಿ ಸಂಶೋಧನಾ ಸಂಸ್ಥೆಗಳು ಹಾಗೂ ಕೆಲವು ಉದ್ಯೋಗಿಗಳು ಯಾವುದೇ ಸಮಯದಲ್ಲಾದರೂ H-1B ವೀಸಾಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರುತ್ತೆ. ಅವರ ಅರ್ಜಿಗಳನ್ನು ಪ್ರತ್ಯೇಕವಾಗಿ ಪರಿಶೀಲನೆಗೆ ಒಳಪಡಿಸಲಾಗುತ್ತೆ. ಈ ಲಾಟರಿ ವ್ಯವಸ್ಥೆಯ ಅಡಿಯಲ್ಲಿ ಆ ಅರ್ಜಿಗಳನ್ನು ತರೋದಿಲ್ಲ. ಅಮೆರಿಕ ಜಗತ್ತಿನಾದ್ಯಂತ ಇರೋ ಪ್ರತಿಭೆಗಳನ್ನ ತನ್ನತ್ತ ಸೆಳೆಯುತ್ತೆ, ಅವಕಾಶವನ್ನು ಕೊಡುತ್ತೆ, ಒಳ್ಳೆಯ ಗಳಿಕೆಯನ್ನು ಕೊಡುತ್ತೆ. ಆದರೆ ಸರ್ಕಾರ ತೆಗೆದುಕೊಳ್ಳೋ ಕ್ರಮಗಳು ಈಗ ಅಮೆರಿಕ ವಾಸವನ್ನ ಕಬ್ಬಿಣದ ಕಡಲೆ ಮಾಡ್ತಾ ಇದೆ.